ಎಲ್ಲರಿಗೂ ನಮಸ್ಕಾರಗಳು. ಪ್ರಾಸ್ತಾವಿಕ ನುಡಿಯಲ್ಲಿ ಬಸವಲಿಂಗಯ್ಯನವರು ನನ್ನ ಅರ್ಧ ಕೆಲಸವನ್ನು ಮುಗಿಸಿದ್ದಾರೆ. ಈಗಾಗಲೇ 10 ಗಂಟೆಯಿಂದ Kuvempu ಗೀತೆಗಳ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಬರ್ಗೂರವರು ಆಶಯ ನುಡಿಗಳನ್ನು ಕೊಟ್ಟು ಆ ಮೂಲಕ ಇವತ್ತು ಈ ಪ್ರಧಾನ ಕಾರ್ಯಕ್ರಮಕ್ಕೆ ನಾವು ಇಲ್ಲೆಲ್ಲ ಸೇರಿದ್ದೇವೆ. ಇದು ಒಂದು ವಿಶೇಷವಾದಂಥ ಸಂದರ್ಭ. ಒಂದು Kuvempuರವರ ಪ್ರಶಸ್ತಿಯನ್ನು 12-13 ವರ್ಷಗಳಿಂದ ಕೊಡ್ತಾ ಇದ್ರೂ ಕುಪ್ಪಳ್ಳಿಯಿಂದ ಆಚೆಗೆ ಕೊಟ್ಟಿದ್ದು ಕಡಿಮೆ, ಕೊಡಲೇ ಇಲ್ಲ. ಆದರೆ ಇವತ್ತು ಬೆಂಗಳೂರಿನಲ್ಲಿ ಒಂದು ಈ ಥರದ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ನೀವುಗಳೆಲ್ಲ ಬಂದಿರೋದು Kuvempu ಪ್ರತಿಷ್ಠಾನ ಮತ್ತು ಚಂದ್ರಶೇಖರ್ ಪ್ರತಿಷ್ಠಾನಕ್ಕೆ ತುಂಬ ಸಂತೋಷವನ್ನು ತಂದಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನಾನು ಎರಡು ವಿಚಾರಗಳನ್ನು ಮಾತ್ರ ಪ್ರಸ್ತಾಪ ಮಾಡ್ತೀನಿ. ಒಂದು Kuvempu ರಾಷ್ಟ್ರೀಯ ಪುರಸ್ಕಾರ ಕುರಿತು. ಇದು 2013ರಿಂದ ನಾವು ಪ್ರಾರಂಭ ಮಾಡಿದಂಥ ಒಂದು ಪ್ರಶಸ್ತಿ. ಇದು ಭಾರತದ ಅಧಿಕೃತ 22 ಭಾಷೆಗಳೇನಿದೆ ಅದರಲ್ಲಿ ನಾವು ಒಬ್ಬರನ್ನು ಆಯ್ಕೆ ಮಾಡಿ ಕೊಡುವ ಒಂದು ನಿಯಮಾವಳಿಯನ್ನು ಮಾಡಿಕೊಂಡಿದ್ದೀವಿ. ಆ ರೀತಿ ನಾವು ಇದು 12ನೇ ಪ್ರಶಸ್ತಿಗೆ ನಾವು ಬಂದಿದ್ದೇವೆ. ಎಲ್ಲ ಬೇರೆ ಬೇರೆ ಭಾಷೆಗಳಿಗೆ ಕೊಡ್ತಾ ಬಂದಿದ್ದೇವೆ. ಕನ್ನಡಕ್ಕೆ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದೇವೆ. ಇದು ನಿರಂತರವಾಗಿ ನಡ್ಕೊಂಡು ಬರೋಕ್ಕೆ ಸಹಕಾರ ಕೊಟ್ಟವರು ಎಂ. ಚಂದ್ರಶೇಖರ್ ಅವರ ಕುಟುಂಬ. ಆ ಕುಟುಂಬದವರು ನಮ್ಮೊಂದಿಗೆ ಒಂದು ದೊಡ್ಡ ಮೊಬಲಗನ್ನು ಕೊಟ್ಟಿರೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಒಂದು ದೇಶವ್ಯಾಪ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕ್ಕೆ ಸಾಧ್ಯವಾಗಿದೆ. ಅವರು ಆ ದೊಡ್ಡ ಮೊಬಲಗನ್ನು ಕೊಡಬೇಕಾದ್ರೂ Kuvempu ಪ್ರತಿಷ್ಠಾನದ ಒಂದು ಶಕ್ತಿ ಮತ್ತು ಅದರ ಅರ್ಹತೆಯನ್ನು ಯೋಚನೆ ಮಾಡಿ ಕೊಟ್ಟಿದ್ದಾರೆ ಅನ್ನುವ ಒಂದು ನಂಬಿಕೆ ಸಹ ನಮಗೆ ಪ್ರತಿಷ್ಠಾನಕ್ಕೆ ಇದೆ. ಇದನ್ನು ಕಳೆದ ವರ್ಷ ನಾವು ಬಂಗಾಳಿ ಕವಿಗೆ ಕೊಟ್ಟಿದ್ದು, ಈ ಸಾರಿ ಈಗಾಗಲೇ ನಮ್ಮ ಜೊತೆ ಇರುವಂಥ ಡಾಕ್ಟರು ಹಿಮಾಂಶಿ ಇಂದೂಲಾಲ್ ಶೆಲಾಟ್ ಇವರು ಗುಜರಾತಿ ಭಾಷೆಯ ಲೇಖಕಿ, ಹಿರಿಯ ಲೇಖಕಿ. ಬಹುಶಃ ಎಲ್ಲರಿಗೂ ಗೊತ್ತಿದೆ, Kuvempu ಮತ್ತು ಗುಜರಾತಿಯ ಕವಿ ಜೋಶಿಯವರು, ಉಮಾಶಂಕರ್ ಜೋಶಿ ಮತ್ತು Kuvempuರವರು ಜ್ಞಾನಪೀಠವನ್ನು ಶೇರ್ ಮಾಡಿಕೊಂಡಿದ್ರು, ಇಬ್ಬರಿಗೂ ಹಂಚಿಕೊಟ್ಟಿದ್ದರು. ಸೊ ಇವತ್ತು ನಾವು ಅದೇ ಒಂದು ಭಾಷೆಯ ಗುಜರಾತಿ ಕವಿಗೆ ನಾವು ಇವತ್ತು ಕೊಡ್ತಾ ಇದ್ದೀವಿ. ನಾವು ಒಂದು ಆಯ್ಕೆ ಸಮಿತಿಯನ್ನು ಮಾಡ್ತೀವಿ. ಈ ಸಾರಿ ಆಯ್ಕೆ ಸಮಿತಿಗೆ ಗುಜರಾತಿನ ಸೂರತ್ತಿಂದ ಡಾಕ್ಟರ್ ಶರೀಫಾ ವಿಜಯವಾಲಾ ಅವರು ಬಂದಿದ್ದರು. ಹಾಗೂ ನಮ್ಮ ಅಗ್ರಹಾರ ಕೃಷ್ಣಮೂರ್ತಿಯವರು, ಅಕಾಡೆಮಿಯ ದೀರ್ಘಕಾಲ ಕಾರ್ಯದರ್ಶಿಯಾಗಿ ಅನುಭವ ಇರುವಂಥವರು, ಜೊತೆಗೆ ಭಾರತದ ಸಾಹಿತ್ಯದ ಪರಿಚಯ ಇರುವಂಥ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರು, ಮೂರು ಜನರ ಒಂದು ಸಮಿತಿಗೆ ಪ್ರತಿಷ್ಠಾನದ ಅಧ್ಯಕ್ಷರಾಗಿದ್ದು ಆಯ್ಕೆ ಸಮಿತಿಯಲ್ಲಿ ಇವರನ್ನು ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಇವತ್ತು ನಾವು ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಇದಿಷ್ಟು ಇಲ್ಲಿಯ ಪ್ರಶಸ್ತಿಗೆ ಸಂಬಂಧಪಟ್ಟಂಥ ಮಾಹಿತಿನ ನಾನು ತಮಗೆ ಕೊಟ್ಟಿದ್ದೇನೆ. ಜೊತೆಗೆ ನಮ್ಮ ಪ್ರಶಸ್ತಿ ಮೊತ್ತ 5 ಲಕ್ಷ ರೂಪಾಯಿಗಳು, ಬೆಳ್ಳಿಯ ಪದಕ ಮತ್ತು ಬೇರೆ ಬೇರೆಯ ಇತ್ಯಾದಿಗಳನ್ನು ನಾವು ಅವರಿಗೆ ನೀಡಿ ಗೌರವಿಸುವಂಥ ಒಂದು ಪರಿಪಾಠವನ್ನು ಇಟ್ಕೊಂಡಿದ್ದೀವಿ. ಒಂದು ಸಂದರ್ಭದಲ್ಲಿ ಡೆಲ್ಲಿನಲ್ಲಿ ಒಬ್ಬರು ಹಿಂದಿಯ ಲೇಖಕರಿಗೆ ಕೊಡುವಾಗ ಅವರಿಗೆ ವಯಸ್ಸಿನ ಕಾರಣದಿಂದ ನಾವು ಡೆಲ್ಲಿನಲ್ಲೇ ಹೋಗಿ ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಕೊಟ್ಟು ಬಂದಿರೋದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊತೀನಿ. ಇನ್ನು ನಾನು ಪ್ರತಿಷ್ಠಾನದ ಕುರಿತು ಹೇಳುವುದಾದರೆ, ಇದು 1992ರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಬಂಗಾರಪ್ಪನವರು ಸ್ಥಾಪನೆ ಮಾಡಿದಂಥ ಪ್ರತಿಷ್ಠಾನ. ಅವರ ವಿಶೇಷ ಆಸಕ್ತಿಯಿಂದ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು Kuvempu ಸಾಹಿತ್ಯವನ್ನು 8-10 ರಾಜ್ಯಕ್ಕೆ ತೆಗೆದುಕೊಂಡು ಹೋದಾಗ ಈ ಥರದ ಒಂದು ಅಕಾಡೆಮಿಗಳನ್ನು ಅಥವಾ ಟ್ರಸ್ಟ್ಗಳನ್ನು, ಕವಿಗಳ ಹೆಸರಿನಲ್ಲಿ ಟ್ರಸ್ಟ್ಗಳನ್ನು ಮಾಡಿದ ನಿದರ್ಶನ ಯಾವ ಸರ್ಕಾರಗಳು ಮಾಡಿಲ್ಲ ಅನ್ನೋ ಮಾತನ್ನು ಹೇಳಿದರು. ಇದು ಕರ್ನಾಟಕ ಸರ್ಕಾರದಲ್ಲಿ ಮಾಡಿರೋದ ಅದು ಮೂಲ ಕಾರಣ ಬಂಗಾರಪ್ಪನವರು. ಮೊಟ್ಟ ಮೊದಲ ಪ್ರತಿಷ್ಠಾನ ಪ್ರಾರಂಭವಾಗಿರೋದು Kuvempu ರವರ ಪ್ರತಿಷ್ಠಾನ. ಆ ನಂತರ ಮತ್ತೆ ಕವಿಗಳ ಪ್ರತಿಷ್ಠಾನಗಳನ್ನು ಪ್ರಾರಂಭಿಸಿ ಈಗ ಸುಮಾರು 23-24 ಪ್ರತಿಷ್ಠಾನಗಳು ರಚನೆಯಾಗಿ ಕೆಲಸ ಮಾಡ್ತಾ ಇರೋದನ್ನು ನೆನೆಸ್ಕೊತೀನಿ. ಹಾಗಾಗಿ ನಾವು ಬಂಗಾರಪ್ಪನವ್ರನ್ನ ಈ ಸಂದರ್ಭದಲ್ಲಿ ನೆನೆಯಲೇಬೇಕು ನಾವು. ಆ ನಂತರ ನಾವು ದೇವರೇಗೌಡರು ಅದರ ಅಧ್ಯಕ್ಷರಾಗಿದ್ದರು. ಆ ನಂತರ ND Venkatesh ಅವರಾಗಿದ್ದರು, ಹಂಪ ನಾಗರಾಜನವರಾಗಿದ್ದರು, ಈಗ BL Shankar ಅವರಾಗಿದ್ದರು. ಸಮಕಾರ್ಯದರ್ಶಿಗಳಾಗಿ ನಮ್ಮ HL Lakkappa ಗೌಡರು ಇದ್ದರು. ಆ ನಂತರ ಡಾಕ್ಟರ್ ಚಂದ್ರಪ್ಪ ಗೌಡರು ಕೆಲಸ ಮಾಡಿದರು. ಆ ನಂತರ ನಾನು ದೀರ್ಘಕಾಲದಿಂದ ಇದರ ಸಮಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. KT ನಾರಾಯಣಮೂರ್ತಿಯವರು ಮೊದಲು ಖಜಾಂಚಿಗಳಾಗಿದ್ದರು. ಆಮೇಲೆ ಮನುದೇವ್ ಅವರು, ಈಗ ದೇವಂಗಿ ಮನುದೇವ್ ಅವರು ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಬೇರೆ ಬೇರೆ ಸಾಹಿತ್ಯ ವರ್ಗ ಮತ್ತು ಅಧಿಕಾರಿಗಳ ವರ್ಗದ ಒಂದು ಪ್ರತಿಷ್ಠಾನ ಇದಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮೊಟ್ಟ ಮೊದಲು Kuvempu ರವರ ಮನೆಯನ್ನು ಅದನ್ನು ಸ್ವಾಧೀನಕ್ಕೆ ತೆಗೆದುಕೊಂಡು ಅದನ್ನು ಸ್ಮಾರಕ ಮಾಡಿರೋದಿರ್ಬೋದು, ಕವಿಶೈಲದ ಸ್ಮಾರಕ ಇರ್ಬೋದು, ಜನ್ಮಶತಮಾನೋತ್ಸವ ಭವನ ಇರ್ಬೋದು, Kuvempu ಜನ್ಮಸ್ಥಳ ಹಿರೇಕೊಡಗಿಯನ್ನು ಒಂದು ಸ್ಮಾರಕ ಮಾಡಿದ್ದಿರ್ಬೋದು, ತೇಜಸ್ವಿಯವರ ಅಂತ್ಯ ಸಂಸ್ಕಾರ ನಡೆದ ಸ್ಥಳದಲ್ಲಿ ಸ್ಮಾರಕ ಇರ್ಬೋದು, ಇವೆಲ್ಲವನ್ನು Kuvempu ಪ್ರತಿಷ್ಠಾನ ಕಟ್ಟಿ ಬೆಳೆಸಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೀನಿ.
ಬರೀ ಇಷ್ಟಕ್ಕೆ ಸೀಮಿತವಾಗಲಿಲ್ಲ. Kuvempu ಸಾಹಿತ್ಯದ ಪ್ರಚಾರವನ್ನು ರಾಜ್ಯ ಮತ್ತು ರಾಜ್ಯದ ಹೊರಗಡೆಯೂ ಸಹ ಅದನ್ನು ತಲುಪಿಸುವ ಕೆಲಸವನ್ನು ನಾವು ಮಾಡಿದ್ದೇವೆ. ಭಾರತದ ಪ್ರಮುಖ ನಗರಗಳಲ್ಲಿ ಹೋಗಿ ಆಯಾ ಭಾಷೆಗೆ ಪರಿಚಯಕ್ಕೆ ಬೇಕಾದಂಥ ಪುಸ್ತಕಗಳನ್ನು ಸಹ ನಾವು ಮುದ್ರಿಸಿ ಅಲ್ಲಿ ಆ ಕೆಲಸವನ್ನು ಮಾಡಿದ್ದೇವೆ. ಜೊತೆಗೆ ನೂರಾರು ಮಂತ್ರಮಾಂಗಲ್ಯ ಮದುವೆಗಳಿಗೆ ನೀವು ನಂಬ್ತೀರೋ ಇಲ್ಲೋ, ಗುಲ್ಬರ್ಗ ಮತ್ತು ಬಿಜಾಪುರದಿಂದನೂ ಸಹ ಹೆಣ್ಣು ಗಂಡು ಬಂದು 100-150 ಜನರನ್ನ ಕರೆತಂದು ಕುಪ್ಪಳಿನಲ್ಲಿ ಮದುವೆಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ Kuvempu ಪ್ರತಿಷ್ಠಾನ ಬೆಂಬಲವಾಗಿ ನಿಂತಿದೆ ಅನ್ನೋ ಮಾತನ್ನು ನಾನು ನೆನಪಿಸುತ್ತೇನೆ. ಜೊತೆಗೆ ಇವತ್ತು Kuvempu ಪ್ರತಿಷ್ಠಾನ ಒಂದು ಕನ್ನಡದ ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ಬೆಳೆದಿದೆ. ಮಾನ್ಯ ಸಚಿವರು ಇಬ್ಬರು ಇದ್ದಾರೆ. ತಾವು ಬಂದು ಅಲ್ಲಿ ವಿಸಿಟರ್ಸ್ ಬುಕ್ ನೋಡಿದ್ರೆ ಕರ್ನಾಟಕ ಸರ್ಕಾರ ಒಳ್ಳೆಯ ಕೆಲಸವನ್ನು ಮಾಡಿದೆ, ಸಂಸ್ಕೃತಿ ಇಲಾಖೆ ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದೆ ಅಂತೇಳಿ ಎಲ್ಲರೂ ದಾಖಲೆ ಮಾಡ್ತಾರೆ ಹೊರತು Kuvempu ಪ್ರತಿಷ್ಠಾನ ಮಾಡಿದೆ ಅಂತ ಎಲ್ಲೂ ಹೇಳಲ್ಲ. ಆದ್ದರಿಂದ ಅವರು ಏನು ನಮಗೆ ನೆರವನ್ನು ಕೊಟ್ಟಿದ್ದಾರೆ ಅದನ್ನು ಪ್ರಾಮಾಣಿಕವಾಗಿ ವಿನಿಯೋಗಿಸಿದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಪಾಟೀಲ್ ಸರ್ ಮತ್ತು ನಮ್ಮ Kannada ಮತ್ತು ಸಚಿವರಿದ್ದಾರೆ. ವರ್ಷದಲ್ಲಿ 3 ಲಕ್ಷ ಜನ ಪ್ರವಾಸಿಗರು ಕುಪ್ಪಳ್ಳಿಗೆ ಭೇಟಿ ನೀಡುತ್ತಿದ್ದಾರೆ. ಅದರಲ್ಲಿ ಮೂರನೇ ಒಂದು ಭಾಗ ಜನಕ್ಕೆ ನಾವು ಉಚಿತವಾಗಿ ಬಿಡ್ತೀವಿ. ಇದು ಒಂದು, ನೀವು ಶನಿವಾರ ಭಾನುವಾರ ಬಂದರೆ ಅಲ್ಲಿ ಪಾರ್ಕಿಂಗಿಗೆ ಸಹ ಜಾಗ ಸಿಗೋದಿಲ್ಲ. ನಮ್ಮ Kannada ಸಚಿವರು ಬಂದಿಲ್ಲ, ಬನ್ನಿ ಅಂತೇಳಿ ಕರೆದಿದ್ದೀವಿ, ಅವರು ಬಂದು ಅದನ್ನು ನೋಡಬೇಕು ಅಂತ ಹೇಳ್ತೀವಿ. ಜೊತೆಗೆ ಬರೀ ನಾವು ಯಾವುದೋ ಒಂದು ಪ್ರವಾಸದ ಸ್ಥಳವಾಗಿಟ್ಟಿಲ್ಲ. ಪ್ರಾರಂಭ ಮಾಡಿದ ಮೇಲೆ 3 ಕೋಟಿ ರೂಪಾಯಿ ಪುಸ್ತಕವನ್ನು ಆ ಹಳ್ಳಿನಲ್ಲಿ, ಆ ಮನೆಯಲ್ಲಿ ಮಾರಾಟ ಮಾಡಿದ್ದೀವಿ. ಸರ್, ಪಾಟೀಲ್ ಅವರು ಬಂದಿದ್ರಿ, ನನಗಿನ್ನೂ ನೆನಪಿದೆ. ಕೊನೆಗೆ ಹೊರಡುವಾಗ ತಾವು ಒಂದು ಮಾತು ಹೇಳಿದ್ರಿ. ನಾನು ಹೇಳಿದೆ ಬೇಂದ್ರೆ ಅವ್ರದ್ದು ತಾವು ಹೀಗೆ ಬೆಳೆಸ್ಬೋದು ಅಂದಾಗ ಒಂದು ಮಾತು ಹೇಳಿದರು. ಅವ್ರಿಗೆ ನೆನಪಿದ್ರೆ ಹೇಳ್ತಾರೆ, ಇಲ್ಲ ಅಂದರೆ ನಾನು ಅವ್ರು ಹೋಗ್ತಾ ನೆನಪು ಮಾಡ್ತೀನಿ. ನಾನು ಇಷ್ಟು ವಿಚಾರಗಳನ್ನ ಹೇಳ್ತಾ, ಸರ್ಕಾರ ನಮಗೆ ವಿಶೇಷ ಸಂದರ್ಭದಲ್ಲಿ ಕಟ್ಟಡಗಳಿಗೆ ನೆರವನ್ನು ನೀಡಿದೆ. ಉಳಿದಂತೆ ಎಲ್ಲ ಪ್ರತಿಷ್ಠಾನಗಳಿಗೆ ಕೊಟ್ಟಾಗೆ ವರ್ಷಕ್ಕೆ 8ರಿಂದ 10 ಲಕ್ಷ ರೂಪಾಯಿಗಳ ಅನುದಾನವನ್ನು ಕೊಡ್ತಾ ಇದೆ. ಆದರೆ ನಾವು ವರ್ಷಕ್ಕೆ 50 ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದ್ದೀವಿ. ಅವು ಎಲ್ಲವೂ ಅನುದಾನವು ನಾವು ಸಂಪಾದನೆ ಮಾಡಿ ಅಲ್ಲಿಯೇ ಪ್ರವೇಶಧನ ಇತ್ಯಾದಿಗಳಿಂದ ನಾವು ಸಂಗ್ರಹ ಮಾಡಿ ನಡೆಸ್ತಾ ಇದ್ದೀವಿ ಅನ್ನುವ ಮಾತನ್ನು ಸಹ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಪ್ರತಿಷ್ಠಾನದ ನೌಕರರು 14 ಜನ ಇದ್ದಾರೆ. ಅವರೆಲ್ಲರೂ ಅಷ್ಟೇ ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾನು ನೆನೆಸ್ಕೊತೀನಿ. ಈ Kuvempu ಪ್ರತಿಷ್ಠಾನವನ್ನು ಕಟ್ಟುವ ಕೆಲಸದಲ್ಲಿ ಎಲ್ಲರ ಶ್ರಮ ಇದೆ. ಈ ಪ್ರತಿಷ್ಠಾನದ ಎಲ್ಲ ಅಧ್ಯಕ್ಷರುಗಳ ಬರೀ ಶ್ರಮ ಅಲ್ಲ, ಬರೀ ಬೆವರ ಹನಿ ಅಲ್ಲ, ಎಲ್ಲರ ಕಣ್ಣೀರು ಇದೆ ಅದರಲ್ಲಿ. ಆ ಮಾತನ್ನು ನಾನು ಒತ್ತಿ ಹೇಳ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಇದನ್ನು ಗಮನಿಸಬೇಕು ಅಂತೇಳಿ ಕೇಳ್ಕೊತೀನಿ.
ಜೊತೆಗೆ Kuvempu ಪ್ರತಿಷ್ಠಾನ ಕುರಿತು ಒಂದು ಕಟ್ಟುವ ಹಾದಿಯಲ್ಲಿ ಅಂತ ಒಂದು ಪುಸ್ತಕವನ್ನು ಪ್ರತಿಷ್ಠಾನ ಪ್ರಕಟಿಸಿದೆ. ಆ ಪುಸ್ತಕದಲ್ಲಿ ನೋಡಿದ್ರೆ ಗೊತ್ತಾಗ್ತದೆ, ಬಂದಂಥ ಹೊರಗಡೆಯ ಜಿಲ್ಲಾಧಿಕಾರಿಗಳೂ ಸಹ ಪ್ರತಿಷ್ಠಾನದ ಕಾರ್ಯದರ್ಶಿಗಳಾಗಿ ಎಷ್ಟು ಒಳ್ಳೆಯ ಬೆಂಬಲವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಆ ಪುಸ್ತಕದಲ್ಲಿ ನಾವು ದಾಖಲೆ ಮಾಡಿದ್ದೀವಿ. ಕರ್ನಾಟಕದ ವಿಶೇಷವಾಗಿ Kannada ಮತ್ತು ಸಂಸ್ಕೃತಿ ಇಲಾಖೆಗೆ ಪ್ರತಿಷ್ಠಾನದ ನಾವು ಯಾರೇ ಹೋದ್ರೂ ನಮಗೆ ಒಂದು ವಿಶೇಷ ಮರ್ಯಾದೆನ ಕೊಡ್ತಾರೆ. ಯಾಕಂದರೆ ನಾವು ಪ್ರತಿಷ್ಠಾನವನ್ನು ಅಷ್ಟು ಶ್ರದ್ಧಾ ಭಕ್ತಿಯಿಂದ ಕಟ್ಟಿದ್ದೀವಿ ಅನ್ನೋ ಒಂದು ಭಾವನೆಯಿಂದ. ಹಾಗಾಗಿ ನಾನು ಪ್ರತಿಷ್ಠಾನದ ಎಲ್ಲ ಹಿರಿಯ ಅಧಿಕಾರಿಗಳಿಂದ ಒಬ್ಬ ಸಣ್ಣ ನೌಕರವರನ್ನ ಪ್ರೀತಿ ಪ್ರೇಮವನ್ನು ನಾನು ಇವತ್ತು ನೆನೆಸ್ಕೊತೀನಿ. ಕೊನೆಯದಾಗಿ ಇಷ್ಟೆಲ್ಲದರ ಜೊತೆಗೆ ಬೆಂಗಳೂರಿನಲ್ಲಿ 1-1.5 ಕೋಟಿ ರೂಪಾಯಿ ಕೊಟ್ಟು ಒಂದು ನಿವೇಶವನ್ನು ತೆಗೆದುಕೊಂಡಿದ್ದೀವಿ. 3/4 ಎಕರೆ ಜಾಗವನ್ನು ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ತೆಗೆದುಕೊಂಡು ಅದನ್ನು ಒಂದು ಕಟ್ಟಬೇಕು ಅನ್ನೋ ಒಂದು ಯೋಜನೆಯನ್ನೆಲ್ಲ ಹಾಕಿ ಮುಂದುವರಿತಾ ಇದೆ ಪ್ರತಿಷ್ಠಾನ. ಇಷ್ಟು ವಿಚಾರಗಳನ್ನು ತಮ್ಮ ಮುಂದೆ ಹೇಳಿ, ಜೊತೆಗೆ ತಾವುಗಳೆಲ್ಲ ಇಲ್ಲಿ ಬಂದು ಭಾಗವಹಿಸಿರುವುದಕ್ಕೆ ನಾನು ಇನ್ನೊಮ್ಮೆ ತಮ್ಮ ಎಲ್ಲರ ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.